ಚುನಾವಣಾ ಅಫಿಡವಿಟ್ನಲ್ಲಿ ತಮ್ಮ ಆಸ್ತಿ ಮತ್ತು ಆದಾಯದ ಬಗ್ಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಹೇಳಿ ನೋಡಿ, 2024 ನವೆಂಬರ್ 24ರಂದು ಇವರು ಸಲ್ಲಿಸಿರ್ತಾರೆ ಅರ್ಜಿಯನ್ನ. ಆದ್ರೆ ಈಗ ಸದ್ಯಕ್ಕೆ ಅರ್ಜಿ ವಜಾ, ತಕರಾರು ಅರ್ಜಿ ವಜಾಗೊಳಿಸಬೇಕು ಅಂತ ಕೋರಿರ್ತಾರೆ ಸುಬ್ಬಾರೆಡ್ಡಿ. ಮುನಿರಾಜು ಅರ್ಜಿಯಲ್ಲಿ ಯಾವುದೇ ಹುರುಳಿಲ್ಲ, ಸತ್ಯವೇ ಇಲ್ಲ, ಆ ಅರ್ಜಿಯನ್ನ ವಜಾಗೊಳಿಸ್ಬಿಡಿ ಅಂತ ಹೇಳಿ ಸುಬ್ಬಾರೆಡ್ಡಿ ಕೋರಿದ್ರು. ಅರ್ಜಿ ವಿಚಾರಣೆ ನಡೆಸಿ ಸುಬ್ಬಾರೆಡ್ಡಿ ಅರ್ಜಿ ವಜಾಗೊಳಿಸಿತ್ತು. ಈಗಾಗಲೇ ಸಾಕಷ್ಟು ವಿಚಾರಣೆ ನಡೆದಿದೆ, ಕೇಸು ಸಾಕ್ಷಿಗಳ ವಿಚಾರಣೆಯ ಹಂತಕ್ಕೂ ಬಂದ್ಬಿಟ್ಟಿದೆ. ಇದರಿಂದ ಮಧ್ಯಂತರ ಅರ್ಜಿಯನ್ನ ಪುರಸ್ಕರಿಸಲಾಗದು. ಈ ಕಾರಣವನ್ನ ಮುಂದಿಟ್ಕೊಂಡು ಸುಬ್ಬಾರೆಡ್ಡಿ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಹಾಗಾದ್ರೆ ಏನಿದು ಪ್ರಕರಣ, ಕಂಪ್ಲೀಟ್ ಡೀಟೇಲ್ಸ್ ನೋಡೋದಾದ್ರೆ 2023ರಲ್ಲಿ ಬಾಗೇಪಲ್ಲಿಯಿಂದ ಸುಬ್ಬಾರೆಡ್ಡಿ ಆಯ್ಕೆಯಾಗುತ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವಂತಹ ಬಾಗೇಪಲ್ಲಿ ಕ್ಷೇತ್ರ. ಸುಬ್ಬಾರೆಡ್ಡಿ ಆಯ್ಕೆ ಪ್ರಶ್ನಿಸಿರ್ತಾರೆ ಸಿ ಮುನಿರಾಜು. ಸುಬ್ಬಾರೆಡ್ಡಿ ನಾಮಪತ್ರ ದೋಷದಿಂದ ಕೂಡಿದೆ ಅಂತ ಹೇಳಿರ್ತಾರೆ. ಯಾಕಂತ ಹೇಳಿದ್ರೆ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ತಮ್ಮ ಆಸ್ತಿಗಳಾಗಿರ್ಬೋದು, ಕಾರ್ಗಳ ಡೀಟೇಲ್ಸ್ಗಳಾಗಿರ್ಬೋದು, ಎಷ್ಟೆಲ್ಲ ಚಿನ್ನ ಇದೆ ಅಂತ ಹೇಳಿ, ಎಷ್ಟು ಸಾಲ ಇದೆ ಅಂತ ಹೇಳಿ, ಆವಾಗ ಇಲ್ದರ ಸಾಲಗಳೆಲ್ಲ ಬರುತ್ತೆ. ಅದು ಸಹಜವಾಗಿ ನಾವು ನೀವು ಗಮನಿಸಿರ್ತೀವಿ. ಆದರೆ ಸದ್ಯಕ್ಕೆ ಇದು ಒಂದು ಪ್ರಕ್ರಿಯೆ. ಈ ಪ್ರಕ್ರಿಯೆಯಲ್ಲಿ ಇವರು ಸಿಕ್ಕಾಪಟ್ಟೆ ತಪ್ಪು ಮಾಹಿತಿಯನ್ನು ಕೊಟ್ಬಿಟ್ಟಿದ್ದಾರೆ. ದೇಶ ವಿದೇಶಗಳಲ್ಲಿ ಆಸ್ತಿಗಳನ್ನು ಹೊಂದಿದ್ದಾರೆ, ಆದರೆ ಇಲ್ಲಿ ಕೊಟ್ಟಿರೋದು ಅಂಥದ್ದೇ ಬೇರೆ ಅಂತ ಹೇಳಿ ಒಂದಷ್ಟು ಆರೋಪ ಬರುತ್ತೆ. ಸದ್ಯಕ್ಕೆ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಬ್ಬಾರೆಡ್ಡಿ ನಾಮಪತ್ರ ದೋಷದಿಂದ ಕೂಡಿದೆ, ಅದರಲ್ಲಿ ಏನು ಸತ್ಯವಿಲ್ಲ, ತಮ್ಮ ಆಸ್ತಿ ವಿವರವನ್ನು ಮುಚ್ಚಿಟ್ಟು ಕೊಟ್ಟಿರುವಂತಹ ಡಾಕ್ಯುಮೆಂಟ್ ಡೀಟೇಲ್ಸ್ ಬೇರೆ ಅಂತ ಹೇಳಿ ಆಯೋಗಕ್ಕೆ ಸುಳ್ಳು ಪ್ರಮಾಣ ಪತ್ರವನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿ ಆರೋಪ ಬರುತ್ತೆ ಇವ್ರ ಮೇಲೆ. ಆಸ್ತಿಗಳ ತೆರಿಗೆ ಪಾವತಿ ಬಾಕಿನೂ ಇದೆ, ಅದು ಟ್ಯಾಕ್ಸು ಏನು ಕರೆಕ್ಟಾಗಿ ಕಟ್ಟಿಲ್ಲ. ಜೊತೆಗೆ ಈ ಒಂದು ಆಸ್ತಿಗಳ ತೆರಿಗೆ ಪಾವತಿ ಏನಿರುತ್ತೆ ಆ ಬಗ್ಗೆ ಕೂಡ ಯಾವುದು ಎಷ್ಟು ಬಾಕಿ ಇದೆ ಅನ್ನುವಂಥ ಮಾಹಿತಿಯನ್ನ ಈ ನಾಮಪತ್ರದಲ್ಲಿ ಸಲ್ಲಿಸೇ ಇಲ್ಲ. ಹಾಗಾಗಿ ಅವರ ಆಯ್ಕೆ ಅಸಿಂಧುಗೊಳಿಸಬೇಕು ಅಂತ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈಗ ಈ ಒಂದು ಅರ್ಜಿ ಸಲ್ಲಿಕೆ ಆಗಿರೋದ್ರ ಬಗ್ಗೆ ಆಕ್ಷೇಪವೆತ್ತುತ್ತಾ ಇರುವಂತಹ ಈಗ ಸುಬ್ಬಾರೆಡ್ಡಿ ಸುಪ್ರೀಂ ಕೋರ್ಟ್ನ ಮೊರೆ ಹೋದ್ರೂ ಅಚ್ಚರಿ ಏನಿಲ್ಲ, ಆ ಚಾನ್ಸಸ್ ಕೂಡ ಬಹಳಷ್ಟಿದೆ. ಇನ್ನು ಅಕ್ರಮ ಆಸ್ತಿ ಜೊತೆಗೆ ಅದನ್ನ ನಾಮಪತ್ರದಲ್ಲಿ ಉಲ್ಲೇಖ ಮಾಡಿಲ್ಲ, ಕೊಟ್ಟಿರುವಂತಹ ಡಾಕ್ಯುಮೆಂಟ್ಸ್ ಬೇರೆ, ಡೀಟೇಲ್ಸ್ ಬೇರೆ ಅಂತ ಹೇಳಿ ಬಹಳಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಆರೋಪ ಕೇಳಿ ಬರ್ತಾ ಇತ್ತು. ಸದ್ಯಕ್ಕೆ ಈಗ ಮುನಿರಾಜು ಅರ್ಜಿಯಲ್ಲಿ ಇರುವಂತಹ ಆರೋಪಗಳಲ್ಲಿ ಹುರುಳಿಲ್ಲ, ಇದನ್ನ ಕ್ಯಾನ್ಸಲ್ ಮಾಡಬೇಕು ಅಂತ ಅವರೆಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಬಹಳಷ್ಟು ವಾದ ವಿವಾದಗಳನ್ನ ಆಲಿಸಿಯೇ ಕೋರ್ಟ್ ಮಹತ್ವದ ತೀರ್ಪನ್ನ ಇವತ್ತು ಪ್ರಕಟ ಮಾಡಿದೆ. ಅದರಲ್ಲೂ ಕೂಡ ನ್ಯಾಯಾಧೀಶರಾದಂಥ MGS Kamal ಅವರಿದ್ದಂಥ ಏಕಸದಸ್ಯ ಪೀಠವು ಈ ಅರ್ಜಿಯ ಸುದೀರ್ಘವಾದ ವಿವಾದಗಳನ್ನು ಆಲಿಸಿ ಈ ಒಂದು ಮಹತ್ವದ ತೀರ್ಪನ್ನ ಪ್ರಕಟ ಇವತ್ತು ಮಾಡಿರುವಂಥದ್ದು. ಚುನಾವಣಾ ನಿಯಮಗಳನ್ನ ಉಲ್ಲಂಘನೆಯಾಗಿರುವುದನ್ನ ಎತ್ತಿ ಹಿಡಿದಿರುವಂಥ ನ್ಯಾಯಾಲಯ ಸುಬ್ಬಾರೆಡ್ಡಿ ಅವರ ಶಾಸಕ ಸ್ಥಾನದ ಆಯ್ಕೆಯನ್ನೇ ರದ್ದುಗೊಳಿಸಿರುವುದಲ್ಲದೆ ಅಫಿಡವಿಟ್ನಲ್ಲಿನ ಮಾಹಿತಿ ಲೋಪವು ಗಂಭೀರ ಸ್ವರೂಪದೆಂದು ಪರಿಗಣಿಸಿ ಈ ಕ್ರಮವನ್ನ ಇವತ್ತು ಹೈಕೋರ್ಟ್ ತೆಗೆದುಕೊಂಡಿರುವಂಥದ್ದು. ಈ ತೀರ್ಪಿನಿಂದಾಗಿ ಸದ್ಯಕ್ಕೆ ಒಂದು ಕಡೆ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ರಾಜಕೀಯ ಸಂಚಲನವೇ ಉಂಟಾಗಿದೆ. ಇನ್ನು ಏನಿದು ಪ್ರಕರಣ ಅಂತ ನೋಡೋದಾದ್ರೆ ಆಯೋಗಕ್ಕೆ ಸುಳ್ಳು ಪ್ರಮಾಣ ಪತ್ರವನ್ನ ಸಲ್ಲಿಸ್ಬಿಟ್ಟಿದ್ದಾರೆ ಅನ್ನೋದು ಆರೋಪ. 2023ರಲ್ಲಿ ಇನ್ನು ಬಾಗೇಪಲ್ಲಿ ಕ್ಷೇತ್ರದಿಂದ ಏನು ಕಂಟೆಸ್ಟ್ ಮಾಡ್ತಾ ಇರ್ತಾರೆ, ಆ ಒಂದು ಸಂದರ್ಭದಲ್ಲಿ ನಾಮಪತ್ರವನ್ನ ಬೇಕಾಬಿಟ್ಟಿ ಸುಳ್ಳಾಗಿ ಸಲ್ಲಿಸ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಆರೋಪ. subbareddy ಆಯ್ಕೆಯನ್ನೇ ಪ್ರಶ್ನೆ ಮಾಡಿ ಮುನಿರಾಜು ಪ್ರಶ್ನೆ ಮಾಡಿದ್ರು. ಸದ್ಯಕ್ಕೆ subbareddy ನಾಮಪತ್ರ ದೋಷದಿಂದ ಕೂಡ್ಬಿಟ್ಟಿದೆ, ತಮ್ಮ ಆಸ್ತಿಯ ವಿವರವನ್ನ ಮುಚ್ಚಿಟ್ಬಿಟ್ಟಿದ್ದಾರೆ ಅಂತ ಹೇಳಿದ್ದು ಆರೋಪ. ಇನ್ನು ವಿದೇಶಗಳಲ್ಲೂ ಬೇಜಾನ್ ಆಸ್ತಿ ಇಟ್ಕೊಂಡಿದ್ದಾರೆ, ಆಯೋಗಕ್ಕೆ ಆದರೆ ಸುಳ್ಳು ಪ್ರಮಾಣ ಪತ್ರವನ್ನ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಬರೀ ಸುಳ್ಳು ಸುಳ್ಳು ನಾಮಪತ್ರವನ್ನ ಸಲ್ಲಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಆಸ್ತಿಗಳ ತೆರಿಗೆ ವಿನಾಯಿತಿಯಲ್ಲೂ ಕೂಡ ಬಾಕಿ ಉಳಿಸ್ಕೊಂಡ್ಬಿಟ್ಟಿದ್ದಾರೆ. ಆನ್ ಟೈಮ್ ಟ್ಯಾಕ್ಸ್ ಕಟ್ಟಿಲ್ಲ, ಅಥವಾ ಉಳಿಸ್ಕೊಂಡಿದ್ರೆ ಅದ್ರ ಡಾಕ್ಯುಮೆಂಟ್ ಕೊಡಬೇಕಾಗಿತ್ತಲ್ವಾ ಅನ್ನೋದು ಅವರ ಪ್ರಶ್ನೆ. ಸದ್ಯಕ್ಕೆ ಈ ಅರ್ಜಿ ವಜಾಕ್ಕೆ ಸುಬ್ಬಾರೆಡ್ಡಿಯಿಂದಲೂ ಕೂಡ ಮಧ್ಯಂತರ ಅರ್ಜಿಯನ್ನ ಸಲ್ಲಿಸಲಾಗಿತ್ತು, ಆದರೆ ಅದನ್ನ ಕೂಡ ರಿಜೆಕ್ಟ್ ಮಾಡಲಾಗಿದೆ. ಹಾಗಾಗಿ ಸದ್ಯಕ್ಕೆ ಅವರ ಆಯ್ಕೆಯನ್ನೇ ಅಸಿಂಧುಗೊಳಿಸಿದ್ದು ಮುಂದೆ ರಾಜಕೀಯ ಸಂಚಲನಕ್ಕೆ ಇದು ಸಾಕ್ಷಿ ಆಗುತ್ತೆ. ಇವತ್ತಿನಿಂದಲೇ ಏನೇನೆಲ್ಲ ನಡಿಬೇಕೋ ಈಗಾಗಲೇ ಆರಂಭವಾಗುತ್ತೆ. ಒಂದು ಕಡೆ ಸಹಜವಾಗಿಯೇ ಅವರ ಅಭಿಮಾನಿಗಳಿಗೆ, ಕಾರ್ಯಕರ್ತರಿಗೆ ಇದು ದೊಡ್ಡ ಶಾಕ್ ಅಂತಲೇ ಹೇಳಬಹುದು.